ನಮಸ್ಕಾರ ಎಲ್ಲರಿಗೂ, welcome to my YouTube channel. ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಮೊದಲನೇದಾಗಿ ನಾನು ನಿಮಗೆಲ್ಲ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಒಂದು ನಿಮಗೆ ಶುಭಾಶಯಗಳು. ಈಗ ನೋಡಿ, ಎಷ್ಟೋ ಜನ ಹೆಣ್ಮಕ್ಳಿಗೆ ರಕ್ಷಣೆಯೇ ಇಲ್ಲ. ತುಂಬ ಒಂದು ಯಾವ ರೀತಿ ಆಗ್ಬಿಟ್ಟಿದೆ ಇವತ್ತು ಅಂದರೆ, ನಮ್ಮ ಸಮಾಜದಲ್ಲಿ ತಂದೆ ಮಕ್ಕಳನ್ನು ಹುಷಾರಾಗಿ ಕರ್ಕೊಂಡೋಗಿ ಕರ್ಕೊಂಬರ್ಬೇಕು, ತಾಯಿಗಳು ಮಕ್ಕಳನ್ನ ಹುಷಾರಾಗಿ ಕರ್ಕೊಂಡು ಬರಬೇಕು, ಅಣ್ಣ ತಂಗಿನ ಕರ್ಕೊಂಬರ್ಬೇಕು. ನೋಡಿ, ಎಲ್ಲಿ ನಾವು ಎಷ್ಟು ಸ್ವತಂತ್ರ ಹೆಚ್ಚಿಗೆ ಆದಷ್ಟು ಆದಷ್ಟು ನಮಗೆ ಭಯನೇ ಕಾಣಿಸ್ತಾ ಇದೆ. ಹಂಗಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನ ಯಾವ ರೀತಿ ನಾವು ಆಚರಣೆ ಮಾಡಬೇಕಪ್ಪ ಅಂದರೆ, ನಮ್ಮ ಮನಸ್ಸೊಳಗೆ, ನಮ್ಮ ಭಾವನೆಯಲ್ಲಿ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ಒಂದು ಗೌರವವನ್ನು ನಾವು ಕೊಡಬೇಕು ಸ್ನೇಹಿತರೆ. ಅಪ್ಪ ಅಂದರೆ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ. ಯೂಟ್ಯೂಬಲ್ಲಿ ಇವಾಗಿನ ಇದರಲ್ಲಿ ಸುಮಾರು ಜನಕ್ಕೆ ಯೂಟ್ಯೂಬ್ ಬಗ್ಗೆ ಗೊತ್ತಿಲ್ಲ. ಏನೋ ಅವ್ರ ಟೈಮ್ ಪಾಸ್ಗೆ ವಿಡಿಯೋ ಮಾಡ್ತಾ ಇರ್ತಾರೆ, ಏನೋ ಏನಕ್ಕೋ ಬರ್ತಾರೆ, ಇವ್ರಿಗೆ ಏನಕ್ಕಪ್ಪ ಬೇಕು ಅಂತಲೇ ಯೋಚನೆ ಮಾಡ್ತಾರೆ ಹೊರತು, ಏನೋ ಒಂದು ಹೆಣ್ಮಗಳು ಏನೋ ಆಸೆಯಿಂದ ಬಂದಿದ್ದಾಳೆ, ಏನೋ ಅವಳಿಗೆ ಏನಾದರೂ ಒಂದು ಸಜೆಷನ್ ಕೊಡೋಣ, ಒಂದು ಗೌರವ ಕೊಡೋಣ, ಆ ಥರ ಇಲ್ಲ. ಏನೋ ಒಂದು ಥರ ಅವ್ರಿಗೆ ಮಾತಾಡೋದು, ಏನೋ ಒಂಥರ. ನಾನು ಇದನ್ನು ಪ್ರತಿದಿನ ಪ್ರತಿ ಒಂದು ವಿಚಾರದಲ್ಲೂ ಸಹ ಅವರ ಮನಸ್ಸಿನಲ್ಲಿ ಇರೋಂಥ ಭಾವನೆನ ನಿಮ್ಮ ಹತ್ರ ನಾನು ಹೇಳ್ತಾ ಇದ್ದೀನಿ. ಮಾಡುವಂಥ ಮುನ್ನುಗ್ಸರಿಲ್ಲ, ಅವ್ರಿಗೇನಾದರೂ ಮಾಡಿ ಅವ್ರಿಗೆ ಚುಚ್ಚು ಮಾತಾಡಿ ಅವ್ರನ್ನ ಹಿಂದೆನೇ ಅವ್ರನ್ನ ಹಾಕಬೇಕು ಅಂತಂದೇಳಿ ತುಂಬ ಜನ ಪ್ರಯತ್ನ ಪಡ್ತಿರ್ತಾರೆ. ಆ ಥರ ಮಾಡೋದ್ರಲ್ಲಿ ಏನು ಅಂತಾರಾಷ್ಟ್ರೀಯ ಮಹಿಳಾ ದಿನ ಆಚರಣೆ ಮಾಡ್ದಂಗೆ ನಾವು ಅಲ್ಲೇರೋ ಎದುರಿಗೆ ಕಾಣ್ತಾ ಇರ್ತಾರೆ, ಇಲ್ಲೇರೋ ಎದುರಿಗೆ ಕಾಣ್ತಾ ಇರ್ತಾರೆ, ಅವ್ರೇನೋ ಡ್ರೆಸ್ ಮಾಡ್ಕೊಂಡಿರ್ತಾರೆ. ನಿಮಗೆ ಇಷ್ಟ ಆಗಲಿದ್ರೆ ಬೇಡ, ಅವ್ರಿಗೆ ಇಷ್ಟ ಆಗ್ತಾಯಿದೆ, ಅವರಿಗೆ ಕಂಫರ್ಟ್ ಇದೆ, ಅವ್ರಿಗೆ ಖುಷಿ ಆಗ್ತಾಯಿದೆ, ಆ ಡ್ರೆಸ್ ಹಾಕ್ಕೊಂಡ್ರೆ ಅವ್ರಿಗೆ ಖುಷಿ ಆಗ್ತಾಯಿದೆ, ಆ ಸಂತೋಷ ಆಗ್ತಾಯಿದೆ. ಕೆಲವರಿಗೆ ಸೀರೆ ಉಡ್ಕೊಂಡ್ರೆ ಸಂತೋಷ, ಕೆಲವರಿಗೆ ಚೂಡಿದಾರ ಹಾಕ್ಕೊಂಡ್ರೆ ಸಂತೋಷ, ಕೆಲವರಿಗೆ ಪ್ಯಾಂಟು ಶರ್ಟು ಹಾಕ್ಕೊಂಡ್ರೆ ಸಂತೋಷ. ಮಕ್ಕಳಿಗೆ ಆಗಲಿ, ಚಿಕ್ಕ ಮಕ್ಕಳಾಗಲಿ, ದೊಡ್ಡ ಮಕ್ಕಳಾಗಲಿ, ಅವರವರ ಒಂದು ಆಯ್ಕೆ. ಏನೋ ನೋವಲ್ಲಿರ್ತಾಳೆ, ಏನೋ ಕಷ್ಟ ಇರುತ್ತೆ ಅವಳಿಗೆ, ಅವಳು ದುಃಖ ಪಡ್ತಾ ಇರ್ತಾಳೆ, ಅವಳಿಗೇನೋ ಮೋಸ ಮಾಡಿರ್ತಾರೆ, ಅವಳು ಅದನ್ನು ಒಂದು ಯಾವುದೋ ರೀತಿಯಲ್ಲಿ ಅವಳು ಜಯ ಸಾಧನೆ ಮಾಡಲಿಕ್ಕೆ ಹೋಗಿರ್ತಾಳೆ, ಅವಳ ನೋವನ್ನು ಕಡಿಮೆ ಮಾಡ್ಕೊಳ್ಳೋಕೆ ಹೋಗಿರ್ತಾಳೆ. ಆ ಥರ ಅಂದ್ಕೊಳಲ್ಲ, ಎಲ್ಲೋ ಹೋಗಿದ್ದಾಳೆ ಇವಳೇನೋ ಮಾಡಿದ್ದಾಳೆ, ಇವಳೇನೋ ಆಗಿದೆ ಇವಳಿಗೆ, ಇವಳೇನೋ ಮಾಡ್ಕೊಂಡು ಬಂದಿದ್ದಾಳೆ, ಈ ಥರ ಆಡ್ಕೊಳ್ಳೋದು, ಅಣಗ್ಸೋದು. ಒಂದು ಹೆಣ್ಮಕ್ಳು ಇವತ್ತು ಲೈವ್ ಮಾಡೋಂಗಿಲ್ಲ, ಹೆಣ್ಮಕ್ಳು ಒಂದು ಒಳ್ಳೆ ವಿಡಿಯೋ ಮಾಡೋಂಗಿಲ್ಲ, ಅಲ್ಲಿ ಮಧ್ಯೆ ಬಂದು ಕಾಮೆಂಟ್ ಹಾಕ್ತೀರಿ, ಕೆಟ್ಟದಾಗಿ ಮಾತಾಡ್ತೀರಿ, ಏನು ಗೊತ್ತು ನಿಮಗೆ ಅವ್ರ ಬಗ್ಗೆ? ಏನೂ ಗೊತ್ತಿರಲ್ಲ ಅಲ್ವಾ? ಅವರ ಒಳಗಿನ ದುಃಖ, ಒಳಗಿನ ನೋವು ಯಾರಿಗೂ ಗೊತ್ತಿರಲ್ಲ ಸ್ನೇಹಿತರೆ. ನಾವಿವತ್ತು 1000 ಜನ 1000 ಮಾತಾಡ್ಬೋದು, ಆದರೆ ನಾವು ಇನ್ನೊಬ್ಬರ ಬಗ್ಗೆ ಕಾಮೆಂಟ್ ಮಾಡೋದು, ಅವ್ರಿಗೆ ಕಾಮೆಂಟ್ ಹಾಕೋದು ತುಂಬ ಸುಲಭ. ಪ್ರತಿದಿನವೂ ಮಹಿಳೆಯರನ್ನ ತುಳಿತಾನೇ ಇದ್ದಾರೆ ಯಾವುದೋ ಒಂದು ರೂಪದಲ್ಲಿ. ಅವಮಾನ ಮಾಡಿದ್ರೆ ಅವ್ರಿಗೆ ಖುಷಿ. ನೀವೇನು ಸಾಧನೆ ಮಾಡ್ತೀರಿ?
ನೀವು ಏನೂ ಸಾಧನೆ ಮಾಡಲ್ಲ. ಒಬ್ಬ ಹೆಣ್ಮಗಳಿಗೆ ನೋವು ಮಾಡೋದ್ರಿಂದ ನಿಮಗೆ ನೋವೇ ಆಗುತ್ತೆ ಹೊರತು ಅದು ನಿಮಗಂತೂ ಖಂಡಿತ ಒಳ್ಳೆಯದಾಗೋದಿಲ್ಲ. ಅದು ಯಾವ ರೂಪದಲ್ಲಾದರೂ ನಿಮಗೆ ಒಂದಲ್ಲ ಒಂದು ಸಲ ನಿಮಗೆ ಅದು ನಿಮಗೆ ತುಂಬ ನಿಮ್ಮನ್ನು ನರಳಿಸುತ್ತೆ. 100% ಇದು ಸತ್ಯ. ಮಹಿಳೆಗೆ ಗಂಡನಿಂದ ರಕ್ಷಣೆ ಬೇಕು, ಮಕ್ಕಳಿಂದ ರಕ್ಷಣೆ ಬೇಕು ಅಲ್ವಾ? ಒಬ್ಬಳೇ ಹೆಣ್ಮಗಳಿಗೆ ಕೆಲವರು ತುಂಬ ಜನ ಒಂಟಿಯಾಗಿದ್ದಾರೆ, ಅವ್ರಿಗೆಲ್ಲ ನೀವು ಗೌರವ ಕೊಡಿ. ನಾನು ಹೇಳೋದು, ಏ ಇವಳು ಯಾಕೋ ಇದ್ದಾಳೆ, ಇವಳು ಯಾಕೋ ಬಿಟ್ಟಿದ್ದಾಳೆ, ಅವಳು ಯಾಕೋ ಯಾಕ್ರಿ ಮಾತಾಡ್ತೀರಿ? ಅವ್ರ ಮದುವೆ ಆದ್ರೇನು ಬಿಟ್ರೇನು, ಅವ್ರು ಇನ್ನೊಂದು ಮದುವೆ ಆದರೆ ನಿಮಗೇನು ರೀ ಅಲ್ವಾ? ಅವರು ಒಳಗಿನ ನೋವು, ಅವರು ಸಮಾಜನ ಎದುರಿಸ್ಬೇಕಾಗಿರುತ್ತೆ, ಒಪ್ಕೊಂತೀನಿ. ಆದರೆ ಅವರ ಜೀವನನ, ಅವ್ರ ನೋವು ಅನುಭವಿಸಿರೋದನ್ನು, ಅವ್ರು ಏನೋ ಒಂದು ಸಮಸ್ಯೆಯಾಗಿ ಸಪ್ರೇಟಾಗಿರ್ತಾರೆ. ನಾವೇನಾರ ಅವರಿಗೆ ನಾವೇನಾರ ನೋಡಿರ್ತೀವ? ಇಲ್ಲ ತಾನೆ. ಅವರ ಮಾನಸಿಕ ಹಿಂಸೆ ಅವ್ರ ಒಳಗೆ ಏನೇನಿರುತ್ತೋ ನಮಗೆ ಗೊತ್ತಿರಲ್ಲ. ತಕ್ಷಣ ಒಂದು ಹೆಣ್ಮಗಳಿಗೆ ಕಮೆಂಟ್ ಪಾಸ್ ಮಾಡ್ತೀರಿ, ತಕ್ಷಣ ಒಂದು ಹೆಣ್ಮಗಳಿಗೆ ಬೆರಳಿಡು ತೋರಿಸ್ತೀರಿ. ನಾನು ಇದನ್ನು ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಎಲ್ಲೋ ಒಂದತ್ರ ಹೋಗಿ ತುಂಬ ದೊಡ್ಡ ಸಾಧನೆ ಮಾಡಿದ್ದೀವಿ ಅಂತ ಹೇಳಿ ನಾವು ಒಂದು ಆಚರಣೆ ಮಾಡೋದ್ರಲ್ಲಿ ಯಾವ ಅರ್ಥನೂ ಇಲ್ಲ ಅಂತ ನಾನು ಹೇಳ್ತೀನಿ. ಆದರೆ ಒಂದು ಹೆಣ್ಣಿನ ಬಗ್ಗೆ ತುಂಬ ಒಂದು ಗೊತ್ತಿಲ್ಲದಲೆ, ಗುರಿ ಇಲ್ದಲೆ ಸುಮ್ಮನೆ ನೋವು ಮಾಡಿ ಅವರಿಗೆ ಮಾನಸಿಕವಾಗಿ ಹಿಂದೆ ಮುಂದೆ ಕಾಮೆಂಟ್ ಪಾಸ್ ಮಾಡೋದು, ಅವರ ದೇಹದ ಬಗ್ಗೆ ಮಾತಾಡೋದು, ಅವರ ಬಟ್ಟೆ ಸೆನ್ಸ್ ಬಗ್ಗೆ ಮಾತಾಡೋದು, ಯಾರಿಗೂ ಅಧಿಕಾರ ಕೊಟ್ಟಿಲ್ಲ ಸ್ನೇಹಿತರೆ. ಅವ್ರ ದುಡ್ಡು, ಅವ್ರು ಕಷ್ಟಪಟ್ಟಿರ್ತಾರೆ, ಅವರು ಯಾರು ಹಾಗೆ ಯಾರಿಗೂ ಯಾರೇನು ಕೊಡಲ್ಲ ಅಲ್ವಾ? ಅವರು ಅವ್ರ ದೇಹದ ಬಗ್ಗೆ ಆಡ್ಕೊಳೋದು, ಅಣಗ್ಸೋದು, ನೋವು ಮಾಡೋದು, ಏನು ರೀ ಮಹಿಳಾ ದಿನ ಆಚರಣೆ? ಇದೆಲ್ಲ ಮಹಿಳಾ ದಿನ ಆಚರಣೆನಾ? ಇಲ್ಲ ತಾನೇ. ಪ್ರತಿ ಕ್ಷಣ, ಪ್ರತಿನಿತ್ಯ, ಪ್ರತಿ ಮನೆಯಲ್ಲೂ ಹೆಣ್ಮಕ್ಳಿಗೆ ನೋವು ಕೊಡ್ತಾ ಇದ್ದಾರೆ, ಮಾನಸಿಕವಾಗಿ ಆಗಿರ್ಬೋದು, ದೈಹಿಕವಾಗಿ ಇರ್ಬೋದು. ಹೆಣ್ಮಕ್ಳು ಅದನ್ನು ಹೇಳ್ಕೊಳಕ್ಕೆ ಆಗೋದಿಲ್ಲ, ಮನಸ್ಸೊಳಗೇ ಇಟ್ಕೊಂಡು ಇಟ್ಕೊಂಡು ಕೊರಗಿ ಕೊರಗಿ ಅವರಿಗೆ ನಾನಾ ರೀತಿ ಕಾಯಿಲೆಗಳು ಬರೋ ಅಂಥ ಒಂದು ಚಾನ್ಸಸ್ ಇದೆ ಇವತ್ತು. ಯಾಕೆಂದರೆ ಗಂಡ್ಮಕ್ಳು ನಾಲ್ಕು ಕಡೆ ಹೋಗ್ತಾರೆ, ಬೆರೀತಾರೆ, ಬರ್ತಾರೆ. ಆದರೆ ಹೆಣ್ಮಕ್ಳು ಎಲ್ಲೂ ಹೋಗೋಕ್ಕಾಗಲ್ಲ. ಅವರು ಮನೆ, ಕೆಲಸ, ಅಡುಗೆ ಮತ್ತು ದಿನನಿತ್ಯದ ನಮ್ಮ ಚಟುವಟಿಕೆಗಳು ಇರ್ತವೆ. ನಮಗೆ ಮನೆಯೇ ಒಂದು ಸ್ವರ್ಗ. ಅದು ಎಂಥ ಮನೆಯೇ ಆಗಿರಲಿ, ಆ ಮನೆಯೊಳಗೇ ಅವ್ರು ಇರ್ತಾರೆ. ಆ ನೋವು ಅವರಲ್ಲೇ ಇರುತ್ತೆ, ಅದಲ್ಲೇ ಸುತ್ತಾರಿರುತ್ತೆ. ಆದರೂ ಅದನ್ನ ಸಮಾಧಾನ ಮಾಡಿಕೊಂಡು ಎಲ್ಲರಿಗೂ ಪ್ರೀತಿಯಿಂದ ನೋಡ್ತಾ ಇರ್ತಾರೆ. ಎಷ್ಟು ದಿವಸ ಅಂತ ಅರ್ಥ ಮಾಡ್ಕೊತಾರೆ ರೀ? ಅರ್ಥನೇ ಮಾಡ್ಕೊಳಲ್ಲ. 50 ವರ್ಷ ಆದರೂ ಹೆಂಡ್ತಿ ಅರ್ಥ ಮಾಡ್ಕೊಳಲ್ಲ, 30. ಆದರೆ ನಾನು ಹೇಳ್ತಾ ಇದ್ದೀನಿ ಇವತ್ತು, ಎಲ್ಲರೂ ಆ ಥರ ಇಲ್ಲ, ಎಲ್ಲರೂ ಆ ಥರ ಇಲ್ಲ. ಅದೇ ನೀವು ಮಹಿಳೆಯರಿಗೆ ಗೌರವ ಯಾರು ಕೊಡ್ತೀರಾ? ಕೊಟ್ಟಿದ್ದದು ನಿಜವಾಗ್ಲೂ ಅದು ಮಹಿಳಾ ದಿನ ಆಚರಣೆನೇ. ಅದು ಒಂದು ಅಡುಗೆ ಮಾಡಿದ್ರೆ ಹೆಣ್ಣಿಗೆ ನೋವು, ಹೆಂಡ್ತಿಗೆ ಬೈಯೋದು, ಒಂದೇನೋ ಸಾರಿ ಖಾರ ಆದರೆ ಬೈಯೋದು, ಉಪ್ಪಾದರೆ ಬೈಯೋದು, ಸ್ವೀಟ್ ಜಾಸ್ತಿ ಮಾಡಿದ್ರೆ ಬೈಯೋದು, ಸಕ್ಕರೆ ಜಾಸ್ತಿ ಆದರೆ ಬೈಯೋದು, ಬರೀ ಬೈತಾನೇ ಇರ್ತಾರೆ, ಬೈತಾನೇ ಇರ್ತಾರೆ. ಏನೋ ಒಂದಾಗಿರುತ್ತೆ ಸ್ನೇಹಿತರೆ, ನೀವು ಅದನ್ನೇ ಸ್ವಲ್ಪ ಹಾಕ್ಕೊಂಡು ಊಟ ಮಾಡಿ, ಬೇಡವಾ ಬೇರೆ ಏನಾರ ಮಾಡ್ಕೊಳ್ರಿ, ಸಂತೋಷ ಪಡಿ, ಖುಷಿ ಪಡಿ. ಮಾನಸಿಕ ಹಿಂಸೆ ಕೊಟ್ಟು ಕೊಟ್ಟು ಅಡಿಗೆ ವಿಚಾರನೇ ಒಂದು ದೊಡ್ಡದು ಮಾಡಿ ಗಲಾಟೆ ಮಾಡ್ಕೊಂಡು, ಅವರಿಗೂ ಮನಸ್ಸಿದೆ ಸ್ನೇಹಿತರೆ, ಮಾಡ್ಕೊಂಡು ನಾವು ಸಂಬಳಿಸ್ಕೊಂಡು ಜೀವನ ಮಾಡಬೇಕೇ ಹೊರತು ಅವಳಿಗೆ ಬೈಯೋದ್ರಿಂದ, ಅವಳಿಗೆ ನೋವು ಕೊಡೋದ್ರಿಂದ ಅದು ಮಹಿಳಾ ದಿನ ಆಗೋದಿಲ್ಲ ಸ್ನೇಹಿತರೆ. ಒಂದು ಅಣ್ಣ ಆಗಿರ್ತಾರೆ, ದೊಡ್ಡಪ್ಪನ ಮಕ್ಕಳಾಗಿರ್ತಾರೆ, ಚಿಕ್ಕಪ್ಪನ ಮಕ್ಕಳಾಗಿರ್ತಾರೆ. ನೀವು ಯಾರ್ರೀ ಸಾಕಿದ್ದೀರಾ ಅವ್ರಿಗೆ? ನೀವು ಯಾರು ಸಾಕಿರಲ್ಲ. ಸುಮ್ಮನೆ ಆ ಹೆಣ್ಣಿಗೆ ನೋವು ಮಾಡ್ತಾ ಇರ್ತೀರಿ, ಆ ಹೆಣ್ಣಿಗೆ ದುಃಖ ಕೊಡ್ತಿರ್ತೀಯ, ನಿಜ ಕೊಡ್ತಿರ್ತಾರೆ, ತುಂಬ ದುಃಖ ಆಗುತ್ತೆ. ತಂಗಿಯರಿಗೆ ಎಷ್ಟು ಗೌರವ ಕೊಡಬೇಕು ಅಂತ ಅಣ್ಣಂದ್ರಿಗೆ ಗೊತ್ತಿಲ್ಲ. ಕಾನೂನು ಪ್ರಕಾರ ಒಂದು ಇವತ್ತು ನಮ್ಮ ನ್ಯಾಯಾಲಯ ಏನು ಮಾಡಿದೆ, ಒಂದು ಕಾನೂನು ಮಾಡಿದೆ. ಅದು ನಿಮಗೆಲ್ಲ ಸಾರ್ವಜನಿಕರಿಗೆ ಗೊತ್ತಿರುತ್ತೆ, ನಾನೇನಿದನ್ನ ಹೊಸ್ದಾಗಿ ಹೇಳಬೇಕಾಗಿಲ್ಲ. ತಂದೆಯ ಆಸ್ತಿಯಲ್ಲಿ, ಪಿತ್ರಾರ್ಜಿತ ಆಸ್ತಿಯಲ್ಲಿ ಸಮಪಾಲನ ಮಾಡಿದೆ. ಗಂಡನ ಆಸ್ತಿಯಲ್ಲಿ ಹೆಂಡತಿಗೆ ಸಮಪಾಲನ ಮಾಡಿದೆ, ಮಕ್ಕಳಿಗೂ ಸಮಪಾಲು ಮಾಡಿದೆ. ಅದೆಲ್ಲ ಕಾನೂನು ಕೊಟ್ಟಿರೋಂಥ ಹಕ್ಕುಗಳವೆಲ್ಲ. ಏನು ಹೆಣ್ಮಕ್ಳಿಗೆ ಸಮಾನ ರೀತಿ ಹಕ್ಕಿದೆ, ತಂದೆ ಆಗಿರ್ಬೋದು ತಾಯಿ ಆಗಿರ್ಬೋದು, ಅವರಿಗೆ ಸಮಾನವಾದ ಒಂದು ಹಕ್ಕು ಬಾಧ್ಯತೆಗಳನ್ನು ಕೊಟ್ಟಿದೆ. ಯಾಕೆ ಕೊಟ್ಟಿದೆ? ಅವರಿಗೆ ಒಂದು ಸಮಾನವಾದಂಥ ಒಂದು ಗೌರವ ಕೊಡೋಣ, ಅವರಿಗೂ ಹೆಣ್ಣು, ಅವ್ರಿಗೂ ಕಷ್ಟ ಇದೆ, ನೋವಿದೆ ಅಂತ ಕೊಟ್ಟು. ಇದೇ ತಪ್ಪಾಗ್ಬಿಟ್ಟಿದೆ ಸ್ನೇಹಿತರೆ ಇವತ್ತು, ಇದೇ ತಪ್ಪ. ಕೆಲವು ಹೆಣ್ಮಕ್ಳು ಕೇಳ್ತಾರ್ರಿ, ಅವ್ರಿಗೇನಾರ ಒಂದು ಸಹಕಾರ ಕೊಡಿ. ನಿಮ್ಮ ಕಾನೂನೇ ಹೇಳಿದೆ ಹೆಣ್ಮಕ್ಕಳಿಗೆ ಸಮಪಾಲನ ಕೊಟ್ಟಿದೆ, ಸಮ ಹಕ್ಕನ್ನು ಕೊಟ್ಟಿದೆ. ಒಂದು ದೊಡ್ಡದು ಮಾಡಿ ಅವಳಿಗೆ ನೋವು ಕೊಟ್ಬಿಟ್ಟು, ಯಾಕೆ ಅವ್ರ ಅಪ್ಪನ ಆಸ್ತಿ ಅವಳು ಕೇಳೋದು ತಪ್ಪ? ಇಲ್ಲ ತಾನೆ. ಕಷ್ಟ ಇರುತ್ತೆ ಸ್ನೇಹಿತರೆ. ಪ್ರತಿ ಹೆಣ್ಮಕ್ಳು ಕೇಳ್ತಾ ಇದ್ದಾರೆ ಅಂದಾಗ ಅವರಿಗೂ ಒಳಗಿಂದ ಏನೋ ಸಮಸ್ಯೆ ಇರುತ್ತೆ, ಏನೋ ಕಷ್ಟ ಇರುತ್ತೆ. ಕೇಳ್ತಾರ್ರಿ, ಕೇಳಲ್ವಾ? ಕೆಲವ್ರು ಕೇಳಲ್ಲ. ನಾನು ಅಂಥ ಹೆಣ್ಮಕ್ಳು ನೋಡಿದ್ದೀನಿ, ಕೇಳೋದಿಲ್ಲ. ಕೇಳೋದಿಲ್ಲ. ಇಲ್ಲ, ನಮ್ಮ ಅಣ್ಣವ್ರು ಚೆನ್ನಾಗಿರಲಿ, ನಮ್ಮ ಅಪ್ಪ ಅಮ್ಮ ಚೆನ್ನಾಗಿರಲಿ, ನಮ್ಮ ಅಕ್ಕ ತಂಗಿಯರು ಚೆನ್ನಾಗಿರಲಿ, ನಮಗೆ ಬೇಡ, ದೇವರೆಲ್ಲ ಕೊಟ್ಟಿದ್ದಾನೆ ಅನ್ನೋ ಪುಣ್ಯಾತ್ಗೀತೆಯರು ಇದ್ದಾರೆ. ಆಯಿತು, ನಾನು ಯಾಕೆ ಹೇಳ್ತೀನಿ ಅಂದರೆ, ಹೆಣ್ಮಕ್ಳಿಗೆ ಅವಶ್ಯಕತೆ ಇರುತ್ತೆ, ಕೇಳ್ತಾರೆ, ತಪ್ಪೇನ್ರಿ? ಅವ್ರ ತಂದೆ ಆಸ್ತಿ ಅವ್ರು ಕೇಳ್ತಾರೆ, ತಪ್ಪಿಲ್ಲ ಅಲ್ವಾ? ಯಾವ ಕಾರಣಕ್ಕೂ ತಪ್ಪಿಲ್ಲ ಸ್ನೇಹಿತರೆ. ಹೇಳ್ತೀನಿ ನಾನು ಯಾಕೆ ಹೇಳ್ತೀನಿ ಅಂದರೆ, ಒಂದು ಹೆಣ್ಣು ತನ್ನ ಒಂದು ಹಕ್ಕನ್ನು ಚಲಾಯಿಸೋ ಒಂದಿದೇ ಇಲ್ಲ ಇವಾಗ. ಚಲಾಯಿಸಿದರೆ ತಪ್ಪಾಗ್ಬಿಡುತ್ತೆ. ಅವಳು ಅವಳ ಹಕ್ಕನ್ನು ಚಲಾಯಿಸಿದರೆ ಎಷ್ಟು ಸಮಾಜ ನೋವು ಕೊಡುತ್ತೆ ಅನ್ನೋದಕ್ಕೆ ನಿಮಗೆ ನಾನು ಇದನ್ನ ಹೇಳ್ತಾ ಇದ್ದೀನಿ. ಅಂತಾರಾಷ್ಟ್ರೀಯ ಮಹಿಳಾ ದಿನನ ನಾವು ಪ್ರತಿಯೊಬ್ಬರಿಗೂ ಸಹ ಗೌರವ ಕೊಡೋದ್ರ ಮೂಲಕ ನಮ್ಮನ್ನು ಯಾರು ಪ್ರೀತಿ ಮಾಡ್ತಾರೋ ಅವರಿಗೆ ನಾವು ಗೌರವ ಕೊಡೋಣ. ಇದನ್ನು ನಾನು ಹೇಳ್ತೀನಿ, ಯಾಕೆಂದರೆ ನಮ್ಮ ಬಗ್ಗೆ ಅರ್ಥನೇ ಆಗಲ್ಲ ಸ್ನೇಹಿತರೆ ಅವರಿಗೆ.
ಅಂಥವ್ರಿಗೆ ನಾವು ಅವ್ರಿಗೆ ಅಯ್ಯೋ ಅನ್ನೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ನಮಗೆ ಯಾರು ಪ್ರೀತಿ ಮಾಡ್ತಾರೋ ಅವ್ರಿಗೆ ಪ್ರೀತಿ ಮಾಡೋಣ, ನಮ್ಮನ್ನು ಯಾರು ದ್ವೇಷ ಮಾಡ್ತಾರೋ ನಾವು ದ್ವೇಷ ಮಾಡೋದು ಬೇಡ, ನಮ್ಮ ಪಾಡಿಗೆ ನಾವು ಸೈಲೆಂಟಾಗಿ ಇದ್ಬಿಡೋಣ ಅಷ್ಟೇ ನಾನು ಹೇಳ್ತೀನಿ. ನೋಡಿ ಸ್ನೇಹಿತರೆ, ಇದು ನಾನು ನಡೆದಿರೋಂಥ ಘಟನೆ ನಿಮ್ಮ ಹತ್ರ ಹೇಳಿದ್ದೀನಿ. ಒಂದು ಹೆಣ್ಣು ತನಗೆ ಬೇಕಾದಂಥ ಹೋರಾಟ ಮಾಡಿದ್ರೆ ಅವಳನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾರೆ. ಹೆಣ್ಮಕ್ಳು ಪ್ರತಿಯೊಂದರಲ್ಲೂ ಸಹ ಅವರು ತುಂಬ ತುಂಬ ಸಫರ್ ಪಡ್ತಾಯಿದ್ದಾರೆ, ತುಂಬ ನೋವು ಪಡ್ತಾಯಿದ್ದಾರೆ. ಯಾವುದೇ ಕ್ಷೇತ್ರ ತಗೊಳ್ಳಿ ನೀವು, ಯಾವುದೇ ಕ್ಷೇತ್ರ ತಗೊಂಡ್ರು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಎಲ್ಲರಿಗೂ ಹೇಳ್ತಾ ಇಲ್ಲ ನಾನು ಈ ವಿಡಿಯೋನ, ಎಲ್ಲರಿಗೂ ಹೇಳ್ತಾ ಇಲ್ಲ. ಯಾರು ಅವ್ರಿಗೆ ನೋವು ಕೊಡ್ತಾಯಿದ್ದಾರೋ ಅವ್ರಿಗೆ ಮಾತ್ರ ಈ ವಿಡಿಯೋ ಹೇಳ್ತಾ ಇದ್ದೀನಿ. ಆದರೆ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಸಹ ಗೌರವ ಕೊಡಿ. ಪ್ರತಿ ಸಣ್ಣ ಮಗುನಿಂದ ಹಿಡಿದು ದೊಡ್ಡವ್ರ ತನಕನೂ ಅವರಿಗೆ ಪ್ರೀತಿ ಮಾಡಿ. ನಿಮ್ಮ ಕೈಲಾಗಲ್ವಾ ಸುಮ್ಮನಿರಿ, ಟೀಸ್ ಮಾಡಬೇಡಿ, ಅಣಗಿಸ್ಬೇಡಿ. ಯಾವುದೋ ಒಂದು ಕ್ಷೇತ್ರದಲ್ಲಿ ಏನೋ ಒಂದು ಅವರು ಸಾಧನೆ ಮಾಡ್ತಾಯಿದ್ದಾರೆ, ನೀವು ಮಾಡಿ, ನೀವು ಮಾಡಿ. ಅದನ್ನು ಬಿಟ್ಟು ಒಬ್ಬರಿಗೆ ನೋವು ಕೊಡೋದ್ರಿಂದ, ಒಬ್ಬರಿಗೆ ದುಃಖ ಕೊಡೋದ್ರಿಂದ, ಒಬ್ಬರಿಗೆ ಹರ್ಟ್ ಅವ್ರಿಗೆ ಬಗ್ಗೆ ಕಾಮೆಂಟ್ ಮಾಡೋದ್ರಿಂದ ನಿಮಗೇನೂ ಬರೋದಿಲ್ಲ ಸ್ನೇಹಿತರೆ, ನಿಮಗೇನೂ ಬರೋದಿಲ್ಲ, ನೀವೇನೂ ಆಗೋದಿಲ್ಲ ನಾನು ಹೇಳೋದು. ಅದಕ್ಕೆ ಹೇಳ್ತೀನಿ, ಧೈರ್ಯ ಬೇಕು ಹೆಣ್ಮಕ್ಳಿಗೆ. ಆದಷ್ಟು ಧೈರ್ಯದಿಂದ ಅವರ ಕೆಲಸಗಳನ್ನು ಆದಷ್ಟು ಸಂಪೂರ್ಣವಾಗಿ ಅವರು ಓದ್ತೀರಾ ಚೆನ್ನಾಗಿ ಓದಿ, ನೀವು ಅಡುಗೆ ಮಾಡ್ತೀರಾ ಚೆನ್ನಾಗಿ ಅಡುಗೆ ಮಾಡ್ಕೊಳ್ಳಿ, ಚೆನ್ನಾಗಿ ಊಟ ಮಾಡಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ, ಹೆಲ್ತಿಯಾಗಿರಿ, ಆದಷ್ಟು ಆರೋಗ್ಯಯುತವಾಗಿರಿ, ಒಳ್ಳೆ ಹಣ್ಣು ತರಕಾರಿ ತಿನ್ನಿ, ಒಳ್ಳೆ ಅಡುಗೆ ಮಾಡ್ಕೊಂಡು ಊಟ ಮಾಡಿ. ಕೊನೆಗೊಂದು ಮಾತು, ಮಹಿಳೆಯರಿಗೆ ಗೌರವ ಕೊಡಿ, ಅವಮಾನ ಮಾಡಬೇಡಿ ಸ್ನೇಹಿತರೆ, ಅಷ್ಟೇ ಹೇಳ್ತೀನಿ. ಅವರಿಗೆ ತಡ್ಕೊಳೋ ಮನಸ್ಸಿರೋದಿಲ್ಲ, ಎಲ್ಲರಿಗೂ ತುಂಬ ಕಣ್ಣೀರು ಹಾಕ್ತಾ ಇರ್ತಾರೆ. ದಯವಿಟ್ಟು ಯಾರಿಗೂ ನೋವನ್ನು ಕೊಡಬೇಡಿ. ಈ ವಿಡಿಯೋ ಇಷ್ಟವಾದರೆ ನೀವು ಖುಷಿಯಿಂದ ಲೈಕ್ ಮಾಡಿ. ಯಾರಾದರೂ ಹೊಸಬ್ರು ನನ್ನ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ ಸ್ನೇಹಿತರೆ. ಧನ್ಯವಾದಗಳು ಎಲ್ಲರಿಗೂ.